ಇದ್ಯಾವ್ದೋ ಹೊಸ ಗಾಡಿ ಬಂತ ನಮ್ಮ ಊರಿಗೆ ಅವನವನ
ಬೊಲೇರ ಬಂದತ್ತೆ.
ಬುಲೇರ.
ಹಾ
ಈಗ ಬಂದ್ರ
ಹಾ ಕೆಂಚ, ಎಷ್ಟೊತ್ತನ ಆಯ್ತು ನಾ ಬಂದ, ನೀ ಏನು ಎಷ್ಟು ತಡ ಮಾಡ್ದಿ?
ಏ ಶಿವ, ಏ ಶಿವ, ನೋಡ್ಲಿ ನಮ್ಮೂರಾಗ ಅಂತ ಬ್ಯೂಟಿಫುಲ್ ಹುಡುಗಿ ಬಂದತಿ. ಈ ಗಡಿಗೆ ಯಾರ ಮನೆಗಾರ ಹೋಗತ್ತು? ಅಲ್ಲಿ ಶಿವ, ಊರಿಗೆ ಬಂದಿದ್ದೆಲ್ಲ ನಿನಗನ?
ಹಾ ಏ ಏನು ಹೇಳಕತ್ತೀವಲ್ಲ ನೀನು?
ಮತ್ತೆ ಆಕೆ ನಿನ್ನ ಕಣ್ಣು ಹೊಡಿದೇನು ನಗುದೇನು, ಏನು ಹಕ್ಕಿಕತ್ ನಡೆದಿಲ್ಲಿ?
ಏ ನನಗೇನು ಗೊತ್ತಿಲ್ಲ ಮರ, ನಾನು ಇವತ್ತ ಫಸ್ಟ್ ಟೈಮ್ ನೋಡಿದ್ ನಾನು.
ಏ ಎಲ್ಲಿ ಹೊಕ್ಕಾಳಿಕ್ಕೆ ಪಾಜ ಮುಡ್ಸೆ ಬರೋನ್ ಬಾ.
ಬ್ಯಾಡ್ ಬಿಡು, ನಮ್ಗೆ ಯಾಕೆ ಬೇಕು
ಬಾರೋ ಬಾ,
ಬಾ.
ಅಣ್ಣ ನೀನು, ನಮ್ಗೆ ಎದಕ್ ಬೇಕು ಇದೆಲ್ಲ ಹೇಳುದಾರ ಕೇಳ.
ಬಾಲೇಪ ಬಾಲೆ ಮುಡ್ಸ್ಕೊಂಬರೋನ್ ಬಾ,
ಶಿವ್ಯ ಬ್ಯಾಡ ಬಾರು.
ಬಾರೋ.
ಗೌಡ್ರ ಗೌಡ್ರ ತಂಗಿಯಾರ ಬಂದ್ರು ನೋಡ್ರಿ.
ತಂಗ್ಯವ್ವ ಬಾ, ಆರಾಮದೇವ?
ಹಾಂ ಅಣ್ಣ, ನೀ ಆರಾಮದಿ?
ಹಾಂ, ನಾನು ಆರಾಮ ಆರಾಮದೇವ. ಪ್ರಯಾಣ ಎಲ್ಲ ಸುಖಕರ ಆಯ್ತಾ?
ಹಾಂ ಚಲೋ ಆಯ್ತು. ನಾ ಒಂದು ತಿಂಗ್ಳು ಇರ್ಬೇಕಂತ ಬಂದಿದ್ದೆ, ನನಗೆ ಒಂದೇ ದಿನಕ್ಕೆ ಬೇಸರ ಆಯ್ತು, ನಾ ಇವತ್ತೇ ಹೋಗ್ಬಿಡ್ತೀನಿ.
ಬಾ ಬಾ, ಇರ್ಲಿ ಬಾ, ಇವತ್ತು ಬಂದು ಬಾ, ಒಂದು ಎರಡು ತಿಂಗಳಿದ್ದು ಹೋಗತ್ತೆ ಬಾ.
ಶಿವ್ಯಾ, ನಮ್ಮ ಗುದ್ದಾಪ್ ಗೌಡ್ರ ಮನೆಗೆ ಬಂದಾಳ ಲೀಕಿ.
ಈ ಹೋಲ್ ಬಿಡು, ನಮ್ಗೆ ಯಾರ ಮನೆಗೆ ಬಂದ್ರೆ ನಮ್ಗೆ ಏನಾಗೋದೈತಿ? ನಡಿ ಹೊಲಕ್ಕೆ ಹೋಗು, ನಡಿ ನಾವು.
ಬಾ ಸ್ವಲ್ಪ ನೋಡ್ಕೊಂಬರೋಣ ಬಾ.
ಅಲ್ಲಿ ಏನು ನೋಡೋದೈತಿ? ನಡಿ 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 ಹೊಲಕ್ಕೆ ಹೋಗೋಣ, ಕರೆಂಟ್ ಹಾಕೋಣ ನಡಿ.
ಹಂಗಂತ್ಯಾ? ಇನ್ನು ಮುಂದೆ ಊರಾಗ ಒಂದು ಕೂಸು ಹುಟ್ಟಿ ಉಸಿರು ಬಿಡ್ತೈತಂದ್ರು ನೀ ಅಲ್ಲಿ ಮೊದಲು ಇರ್ಬೇಕ. ಯಾರ್ದರೆ ಜೀವ ಹೋಗಿ ಉಸಿರು ನಿಲ್ತಿತ್ತಂದ್ರು ನೀ ಅಲ್ಲಿ ಇರ್ಬೇಕ.
ಏನ್ರಿ ಗೌಡ್ರ, ಮುಂಜಾನೆ ಮುಂಜಾನೆ ಬಂದಿರ್ಲ?
ಹಂಗೇನಿಲ್ಲ ಬಿಡುವೆ, ನಿಮ್ಮ ಮನ್ಯಾಗ ಯಾರು ಸತ್ತಾರನ?
ಆ ಆ ನಿನ್ನ ಮಾನ ಮರ್ಯಾದೆ ಐತಿಲ್ಲ ನಿನಗ? ಆ ಸತ್ತಾರ ಅಂತ ಕೇಳ್ತಿಲ್ಲ. ಆ ನಿನ್ನ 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 ಗೌಡ ಅಂದ್ರ ಎಂತ ಗೌಡ ನೀನ?
ಇಲ್ಲ ಬಿಡ್ಬೇ ಚಲೋ.
ಆ ರಂಗೋಲಿ ಹಾಕಾಕತ್ರ ಬೆಳಗ್ಗೆ ಎದ್ದ ಸತ್ತಾರ ಅಂತ ಕೇಳ್ತಿ? ಬಾಯ್ ಐತೆ ಏನ ಬಚ್ಚಲ ಐತದ?
ಏನು ಮಲ್ಲಪ್ಪ, ಆರಾಮದೇನ?
ಏನು ಆರಾಮ್ ಬಿಡ್ರಿ ಅಪ್ಪ, ಒಂದು ಸಮಸ್ಯೆ ಮೇಲೆ ಒಂದೊಂದು ಆಗಕತ್ತೈತಿ, ಏನು ಮಾಡೋದು ಬಿಡ್ರಿ.
ಅದು ಹೋಲ್ ಬಿಡು, ನಿಮ್ಮ ಮನ್ಯಾಗ ಯಾರು ಹುಟ್ಟ್ಯಾರನ?
ನಾನು ಏನು ಸತ್ತ ಮೂರು ದಿನ ಆಗೈತಿ, ಯಾರು ಹುಟ್ಟ್ಯಾರಂತೇನ್ ಲೇ ಗೌಡ? ಏ ಗೌಡ ಲೇ ನಿಂದ್ರಲೇ, ಲೇ ಲೇ ಗೌಡ ಲೇ ಹಡ್ಸಿಕೊಂಡ್ ಮನೆ ನಿಂದ್ರಲೇ ಗೌಡ. ಏ.
ಊರಾಗ ಯಾರು ಹುಟ್ಟ್ಯಾರ ಯಾರು ಸತ್ತಾರ ಕೇಳೋದೇ ಬೇಡ, ಬರೀ ಸಮಸ್ಯೆನ ಬೇಡ ಬೇಡ, ಎಲ್ರ ಹೋಗಲಕ್ಕ.
ಹೌದು ಹೌದು ಹೌದು. ಯಾಕ್ರಿ ಗೌಡ್ರಿ ಹಿಂಗೆ ಕೊಡಿ ಬರತ್ತೀರಿ?
ಹಲೋ, ನಿನ್ನ ಅವ್ನು ನಿನ್ನ ಮಾತು ಕೇಳಲ್ಲಿ ಹೋಗಿದ್ ಕೊಡ್ಡೇಟೆ ಬೂತಿದ್ದು ನನಗೆ.
ನನಗೆ ಗೊತ್ತೈತಿದ್ ಆಗಲ್ಲ ಅಂತೇಳಿ.
ಏ ಹಿಂಗ್ಯಾಕ ಗೌಡ್ರು ಓಡಿ ಬಂದ್ರು ಮರೆ?
ಎಲ್ಲಿ ಬಿಡ, ಅದೊಂದು ಇದನ್ನಾಗೈತೆ ಕೆಲಸ ಆಗೈತೆ ಒಂದು. ಇಲ್ಲಿ ಬಿಡ, ಅಲ್ಲಿ ಮಲ್ಲವನ ಗಂಡ ಸತ್ತಾನ ಏನು ಸಿದ್ದಪ್ಪ ಗೌಡ ಊರಾಗಿಲ್ಲ.
ಹ್ಞೂ
ಈಗ ನೀನ ಹವಾ ಮಾಡ್ಕೊಳಕ್ಕೆ ನಡೀಲಿ, ಸಮಾಧಾನ ಮಾಡಿ.
ಹಾಂ ನಡಿ ಹೋಗೋಣ ಬಾ.
ಹಾಂ ಶಿವ ಎಮ್ ಎಲ್ ತಿಂತೇನ ತೋ ತಿನ್ನು ಬಾ.
ಬರ್ರಿ ಗೌಡ್ರು ಬರ್ರಿ ನಡ್ರಿ. ಯಾರು ಮರೆ ಏನೋ ಚಮತ್ಕಾರ ಮಾಡೋ ಕಾಣ್ತಾನಪ್ಪ ಇವತ್ತು.
ಮಾಡಂಗೆ ಕಾಣ್ತಾನ ಮಾಡ್ತಾನ.
ಏ ನಿಲ್ರ. ಹಾಂ, ಆ ಸಿದ್ದಪ್ಪ ಗೌಡ ಹೆಂಗೆ ನ್ಯಾಯ ಮಾಡ್ತಾನಲ್ಲ ಅವ್ರಕ್ಕಿಂತ ಅಪ್ರಂಗೆ ಮಾಡ್ಬೇಕು.
ಏನು ಮಾಡಕತ್ತಾನ?
ಈ ಊರಾಗ ನಂದ ಹವಾ ಆಗ್ಬೇಕು. ಬರ್ರಿ. ಹಾಂ ಬೇ ಚಲ್ವಿ, ಹುಟ್ಟು ಸಾವು ಎಲ್ಲಾರ್ಗಿ ಕಾಮನ್. ಹುಟ್ಟು ತಡ್ಯಾಕಂಗಿಲ್ಲ, ಸಾವು ಹಿಡಿಯಕಂಗಿಲ್ಲ. ನೀ ಚಿಂತೆ ಮಾಡಕ್ ಹೋಗ್ಬೇಡ.
ಏ ಸ್ವಲ್ಪ ಫೀಲಿಂಗ್ನಾಗ ಹೇಳು ಗೌಡ, ಸ್ವಲ್ಪ ಫೀಲಿಂಗ್ನಾಗ ಹೇಳ.
ಬೇ ಚಲ್ವಿ, ಹುಟ್ಟು ಸಾವು ಇವೆಲ್ಲ ಕಾಮನ್. ಹುಟ್ಟು ತಡ್ಯಾಕಂಗಿಲ್ಲ, ಸಾವು ಹಿಡಿಯಕಂಗಿಲ್ಲ.
ಏ ನಿನ್ನ ಅವನ ಬರೀ ಪಂಪ್ಸೆಟ್ ಫೀಲ್ನಾಗ ಇರ್ತಲ್ಲ, ಸ್ವಲ್ಪ ದುಃಖದೊಳಗೆ ಹೇಳ.
ಹಾ
ಆಕಿನ ಗಂಡ ಸತ್ತಾನ ದುಃಖದಾಗ ಹೇಳದನ, ದುಃಖದಾಗ.
ಹಾ ಹಾ ಆಯ್ತು ನೋಡಿ, ಈಗ ನೋಡಿ
ಹಾ ಹಾ
ನೋಡ್ಬೇ ಚಲ್ವಿ, ಹುಟ್ಟು ಸಾವು ಇವೆಲ್ಲ ಕಾಮನ್. ಹುಟ್ಟು ತಡ್ಯಾಕಾಗಿಲ್ಲ, ಸಾವು ಹಿಡಿಯಕ್ಕಾಗಂಗಿಲ್ಲ. ನೀ ವರ್ಷ ನೀ ತಲೆ ಕೆಡಿಸ್ಕೊಬೇಡ. ವರ್ಷಕ್ಕಾಗಟ್ಟು ಅಕ್ಕಿ ಬ್ಯಾಳಿ ಜೋಳ ಗೋಧಿ ಎಲ್ಲ ಕೊಡ್ತೀನಿ. ಒಟ್ಟು ನೀ ಚೆನ್ನಾಗಿರು. ನಂದು ಮಧ್ಯಾಹ್ನ ಎರಡು ಎಕರೆ ಹೊಲನೂ ನಿನಗೆ ಹಚ್ಚಿ ಕೊಡ್ತೇನೆ, ನೀ ಚೆನ್ನಾಗಿರು. ಒಟ್ಟು ನಿನ್ನ ಗಂಡ ಸತ್ರ ಏನಾತು, ನಾನು ನಿನ್ನ ಗಂಡ ಇದ್ದಂಗೆ, ನೀ ತಲೆ ಕೆಡಿಸ್ಕೊಕ್ ಹೋಗ್ಬೇಡ.
ಅಲ್ಲ ನಿನ್ನ ರಾಡೆ ಜೋಕ್ಮಾರ, ಇದು ಇವ್ರಾಗ ಹಿರಿಯತನ ಮಾಡೋದು ಇಂಥ ಮಾತು ಮಾತಾಡ್ತೇನೆ ನಿನ್ನ ಜೋಕ್ಮಾರ ಜೋಕ್ಮಾರ ಇಂಥ ಹಿರಿಯತನ ಮಾಡ್ತೇನೆ ಜೋಕ್ಮಾರ ನಿನ್ನ ಬಾಳ ರಾಡಿ ನಿನ್ನ ರಾಡಿ ಜೋಕ್ಮಾರ
ಇವು ತಪ್ಪತ್ ಬೇ, ಒಂದು ಕಾಲ್ ಮುಗಿತೀನಿ ಬಿಟ್ಬಿಡು. ಇನ್ನೊಮ್ಮೆ ಹಿರೇತನ ಮಾಡಕ ಬರೋದಿಲ್ಲ,
ನಿನ್ನ ಏನಾರ ರಾಡಿ ರಾಡಿ ಜೋಕ್ಮಾರ ಜಿತ್ತ ಎಂತ ಮಾತಾಡ್ತಿ?
ಬಿಡುದಿಲ್ಲ. ಇನ್ನೊಮ್ಮೆ ಹಿರೇತನ ಮಾಡಕ ಬರೋದಿಲ್ಲ ಬೇ ಅವ ನಮ್ಮ ಮಲ್ಲವ್ವ. ಯಾರಿಗೆ ಬೇಕು ಮಾರ ಅವನು ಹಡ ಹಿರೇತನ. ಮಲ್ಲವ್ವ ಕ್ಷಮಿಸಿ ಬಿಡವ ನನ್ನ. ಇವು ಇವ್ರು ಹಿರೇತನ ಬೇಡ ಮಾರ ಅವನು ಹಡ. ವಾ ವಾ
ನೋಡ್ಲಿ ಅವಾಗ ಏನಾತ್ ನೋಡು.
ನನಗೇನು ಗೊತ್ತಲಿ
ಮಲ್ಲವ್ವ, ಇವ್ರು ಹಿರೇತನ ಬೇಡವ ಮಾರ ಅವನು ಹಡ.
ಈ ಬಂದು
ಥು,
ಮಲ್ಲವಕ್ಕ ಭಾಳ ನಾದ್ಯಾ ಕಾಣತ್.
ಮುಂದೆ ಇದ ಇರತನ ಲಾಸ್ಟ್ ಅನ್ಸತಿ ಒಂದು.
ಈ ಹಿರೇತನ ಬೇಡ ಅವನು ಹಡ. ಇವು ಊರನ್ನ ಕಿರಿಕಿರಿನ ಬೇಡ. ಯಾರು ಸಾಯ್ಲಿ ಹುಟ್ಲಿ.
ಗೌಡ್ರಿ ಏನಾತ್ರಿ?
ಏ ಹೋಗ್ಲೆ,
ಗೌಡ್ರೆ
ಗೌಡ್ರೆ
ಗೌಡ್ರೆ ಅಲ್ಲಿ ಸತ್ತಾರಂತ ನೋಡ್ರಿ.
ಏ ಹೋಗ್ಲೆ ಹೋಗೆ ಸಾಯ್ಲಿ.
ಗದಿಮ್ಯಾಳ ಗದಿಮ್ಯಾಳ ಅಕ್ಕ.
ಇವನಿಗೆ ಪಂಪ್ಸೆಟ್ ಇರತ್ತ ನಾಟ ಬರೋಬ್ಬರಿ ಇಂಥವ್ ಬೇಕನ ಇವನಿಗೆ?
ಹ್ಮ್ ಬೇಕಾಗಿತ್ತು ಗಪ್ಪ ಅವನು ಅವನವನು ನಾವತ್ ನಾದನು ಬಾಲ
ಹಾ ಆಟ ಬೇಡ, ಬದುಕೋಲ್ ಬಿಡು. ಬಾ ಬಾ.
ಬಾ ಮಸ್ತ್ ಆತ್ಲೆ.
ಇನ್ನಾದ್ರೂ ಇವ ಎಲ್ಲದ ನಿನ್ನ ಬರ ಆತಿಲ್ಲಲ್ಲ, ನೋಡು ಯಾವಾಗರೇ ಬರ್ತಾನೆ ನಾನು ನೋಡು. ಓಯ್, ಮಾತಾಡ್ಸಲ್ವಾ ನನ್ನ? ನಿನ್ನ ಹುಡ್ಕೊಂಡು ಅಲ್ಲಿಂದ ಬಂದಿದ್ದೀನ, ಮಾತಾಡ್ಸ್ದೆ ಹಾಗೆ ಹೋಗ್ತೀಯ ನನ್ನ? ಅಲ್ಲ ಇವನ, ನಾನು ಎಷ್ಟು ಮಾತಾಡಿದ್ರು ಮಾತಾಡ್ಸ್ದೆ ಇರೋ ಹಾಗೆ ಹೋಗ್ತಾನೆ. ನನ್ನ ಕೈಯಿಂದ ಹೆಂಗ್ ತಪ್ಪಿಸ್ಕೋತಾನೆ ನೋಡ್ತಾನ. ಶಿವು, ಶಿವು, ಏ ಶಿವು, ಏ ಶಿವ್ಯಾ,
ನೀ ಇಲ್ಲಿ ಯಾಕೆ ಬರಕ್ ಹೋದಿ ನೀನು? ನಡಿ ನೀ ಮೊದಲು ನಡಿ ನೀನು.
ಯಾಕ ಹಳೆದೆಲ್ಲ ಮರ್ತಿ ಎನ್ನಿ?
ಏ ಏ ಏ ನೋಡು, ಇದು ಸಿಟಿ ಅಲ್ಲ, ಹಳ್ಳಿ ಐತೆ. ಇಲ್ಲಿ ಯಾರು ನೋಡಿದ್ರಂದ್ರ ತಪ್ಪು ತಿಳ್ಕೊತಾರ. ನಡಿ ನೀನು ಮೊದಲು ಮನೆಗೆ ನಡಿ ನೀನು.
ಹಿಂಗಂದ್ರೆ ಹೆಂಗೋ, ಎಷ್ಟು ದಿನ ಅಂತ ತಡ್ಕೋತೈತಿ ಜೀವ?
ನೋಡ್ಲಿಲ್ಲ, ಅದನ್ನು ಸುದ್ದಿ ಮಾಡಕಂತ ನಾನು ಊರಿಗೆ ಬಂದೀನಿ. ಇನ್ನೊಂದು ಸ್ವಲ್ಪ ದಿನ ಕಾಯಿಲ್ಲ.
ಅಲ್ಲಿ ಮಟ ನಾನು ಏನು ಮಾಡ್ಲು? ಇವಾಗ ನನಗೆಲ್ಲ ಬೋರ್ ಆಗ್ತಿದೆ ನೋಡ. ನೀ ನನ್ನ ಜಲ್ದಿ ಪಟ್ಟದ ಕಲ್ಲಿಗೆ ಕರ್ಕೊಂಡು ಹೋಗಿ ಮಾಕುಡ್ದಾಗ ಈಜಾಡಿ, ಮೇಣ್ ಬಸ್ತಿ ಒಳಗೆ ವಸ್ತಿ ಮಾಡಿ, ಆಲ್ಮಟ್ಟಿ ಡ್ಯಾಮ್ ತುಂಬ ಹರಿಯುವಷ್ಟು ನೀ ನನ್ನ ಪ್ರೀತಿ ಮಾಡಿ, ಕೂಡಲ್ ಸಂಗಮದಾಗ ಹೋಗಿ ಇಬ್ಬರು ಲಗ್ನ ಆಗ್ಬಿಡು. ಏನಂತಿ ಶಿವ ನೀನು?
ನೋಡ್ಲಿಲ್ಲ, ನನ್ನ ಗೆಳತಿ ಹೌದಿಲ್ಲ ನೀನು. ನೀ ಹಿಂಗೆ ನೋಡೋದು, ನಗುದು, ಕಲ್ಲು ಹೊಡಿದು, ಕಣ್ಣು ಹೊಡಿದು ಮಾಡಿದ್ರೆ ಹೆಂಗೆ ತಡ್ಕೋತೈತಿ ಹೇಳಿದ ಜೀವ?
ಅಂದ್ರ
ಲೀಲಾ.
ಶಿವು, ಈಗ ಯಾರಿಲ್ಲ ಬಾರೋ ನನ್ನಲ್ಲ, ಕೆಂಪಾಗೋ ತನಕ ಕಡಿಗಲ್ಲ.
ನಾಷ್ಟ ಚಿಂತಿ ನೀ ಯಾಕ ಮಾಡ್ತಿ, ಹಬ್ಬದ ಊಟ ಮುಂದೆ ಭಾರಿ ಐತಿ.
ಕರಿ ಕಂಬಳಿ ನೀ ಹಾಸ ಸಿಕ್ಕೈತಿ ಮಸ್ತ ಚಾನ್ಸ. ಅಬಾ ಬಾ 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 ಬಾ, ಎಷ್ಟು ದಿನದಿಂದ ನಡ್ದೈತು ಹಕ್ಕಿಕತ್ತಿದ ಶಿವ್ಯಾ?
ಆ
ಎಷ್ಟು ದಿನದಿಂದ ನಡ್ದೈತಿ?
ಏ ಹಂಗಲ್ಲೋ ಬಸ್ಯ,
ಮತ್ತೆ ಹೆಂಗ?
ಏನು ಭಾಳ ಸ್ಟೋರಿ ಇಲ್ಲ ನಮ್ದು.
ಹಾಂ,
ಈಗ ಒಂದು ಹದಿನೈದು ವರ್ಷದ ಹಿಂದಿನ ಸ್ಟೋರಿ ನೋಡಪ್ಪ ಇದು.
ಮೊನ್ನೆ ಕೇಳಿದಾಗ ಏನಂದು ಶಿವ?
ಹ್ಞೂ ಹಂಗಲ್ಲೋ ಬಸ್ಯ, ಅದ ಒಂದ ಊರು ಒಂದ ಹಳ್ಳಿ ಅಲ್ಲ.
ಮತ್ತೆ ಹೆಂಗ? ಹಾಂ
ಸಣ್ಣವ್ರಿದ್ದಾಗ ಅಂಗನವಾಡಿಗೆ ಹೋಗ್ಬೇಕಾರ ತಿಳುವಳಿಕೆಲ್ಲಾರ ಅಡ್ಡಾಡ್ತಿದ್ವಿ, ಆಟ ಆಡ್ತಿದ್ವಿ.
ಹಾಂ
ಈ ಪ್ರೈಮರಿ ಸ್ಕೂಲ್ ಹೈಸ್ಕೂಲ್ಗೆ ಹೋದ್ಮ್ಯಾಗ ಸ್ವಲ್ಪ ಗೆಳೆತನ ಆತು. ಕಾಲೇಜ್ಗೆ ಹೋದ್ಮ್ಯಾಗ ಅಟ್ರ್ಯಾಕ್ಷನ್ ಆಗಿ love ನಮ್ದು ಕನ್ಫರ್ಮ್ ಆಗಿ ಹೋಗ್ಬಿಡ್ತು.
ಹ್ಞೂ.
ಅದೊಂದು ದೊಡ್ಡ ಕತೆ ಐತೆ ಅದ. ಮುಂದೆ
ಮುಂದೆ ಹೇಳ್ಬೇಕು ನೀವೇ.
ಹ್ಞೂ ಏನು ತಗೋತೀರಾ?
ಐಸ್ ಕ್ರೀಮ್
ಹಾಂ ತಗೊಳ್ಳಿ ಐಸ್ ಕ್ರೀಮ್.
ನೋಡಿದ್ ಸಾಕು ಬಿಡು, ಐಸ್ ಕ್ರೀಮ್ ತಿನ್ನಲ್ಲ.
ಸರಿ ಸರಿ,
ನೀವು ತಿನ್ಬೇಡಿ ರೀ, ನಾನ್ ತಿನ್ನಿಸ್ತೀನಿ ನಿಮ್ಗೆ.
ಓಕೆ.
ಹಿಡೀರಿ, ತಿನ್ರಿ ಐಸ್ ಕ್ರೀಮ್.
ಸಾಕು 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 ಸಾಕು.
ಇರ್ಲಿ ತಿನ್ನಿ, ಸ್ವಲ್ಪ ಸ್ವಲ್ಪ ತಿನ್ನಿ ಲಾಸ್ಟ್.
ಹ್ಞೂ ಮುಂದೆ
ಮುಂದೆ ಹೇಳಿ ನೀವೇ.
ನಮ್ಮ ಪ್ರೀತಿನ ನಿಮ್ಮ ಮನೇಲಿ ಒಪ್ಕೋತಾರಂತೀಯ?
ನಿಮಗ್ ಗೊತ್ತಲ್ಲ, ನಮ್ಮ ಅಣ್ಣ ಊರ್ಗೌಡ್ರು, ಮೊದ್ಲೇ ಸ್ಟ್ರಿಕ್ಟು, ಒಪ್ಕೊಳ್ಳೋದೇನೋ ಡೌಟು ನನ್ಗೆ.
ಅದೇನೇ ಇರಲಿ, ನಾನು ನೋಡ್ಕೋತೀನಿ. ನಾನೀಗ ಒಂದು ಎರಡು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು, ನಾನು ಊರಿಗೆ ಹೋಗಿ ಸೊ ನಮ್ಮಿಬ್ಬರ ಪ್ರೀತಿನ ಊರಲ್ಲಿ ಒಪ್ಪಿಸಿ ನಾನು ಖಂಡಿತವಾಗಿ ವಾಪಸ್ ಬರ್ತೇನೆ.
ಹ್ಮ್ ಹಾ
ಅಲ್ಲಿವರೆಗೂ ನೀನು ವೇಟ್ ಮಾಡ್ತಾ ಇರಬೇಕು.
ನೀವು ಹೋದ್ಮೇಲೆ ನನ್ನ ಮರಿಬಾರ್ದು, ಕಾಲು ಮೆಸೇಜು ಮಾಡ್ತಾನೆ ಇರ್ಬೇಕು. ಅಲ್ಲಿ ಹೋದ್ಮೇಲೆ ನನ್ ಮರ್ತ್ರಿ?
ಖಂಡಿತ ಇಲ್ಲ, ಖಂಡಿತ ಫೋನ್ ಮಾಡ್ತೀನಿ, ಮೆಸೇಜ್ ಮಾಡ್ತೀನಿ, ಓಕೆನಾ?
ನಿಜಾನಾ?
ನಾನು ಖಂಡಿತ ನಾನು ಹೇಳೋವರೆಗೂ ನೀನು ಊರ ಕಡೆ ಬರಬಾರ್ದು, ಓಕೆನಾ?
ಆಯ್ತು, ನಾನ್ ಬರಲ್ಲ.
ಹಳ್ಳಿ ಅಂತಂದರೆ ಬೇರೆ ಬೇರೆ ಎಲ್ಲ ವಿಚಾರಗಳಿರ್ತವೆ, ಸಂಬಂಧಗಳಿರ್ತವೆ, ತುಂಬ ಸ್ಟ್ರಿಕ್ಟ್ ಇರ್ತಾರೆ.
ಹ್ಮ್
ನನ್ನ ನಿನ್ನ ವಿಚಾರ ಗೊತ್ತಾಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ, ಓಕೆನಾ?
ಹಾ
ನಾನು ಹೇಳೋವರೆಗೂ ನೀನು ಹಳ್ಳಿ ಕಡೆ ಬರಬಾರ್ದು.
ಹಾ ಆಯ್ತು, ನಾನ್ ಬರಲ್ಲ, ನೀವು ಒಪ್ಪಿಸ್ಬೇಕು.
ಖಂಡಿತ ನಾನು ಒಪ್ಪಿಸ್ತೀನಿ, ಓಕೆನಾ?
ಆಯ್ತು. ಹಾ.
ಅಲಾ ಮಗನ, ದೊಡ್ಡದೈತಿ ಕತ್ತಿನಿಂದ.
ಹಂಗೈತು ನೋಡಪ್ಪ. ಇಲ್ಲಿ ಮತ್ತು ಊರಾಗ ಆಗ್ಲಾರ್ದವ್ರ ಸಿಕ್ಕಾಪಟ್ಟೆ ಮಂದಿ ಅದಾರ. ನನ್ನ ಪ್ರೀತಿಗೆ ನೀನ ಸಪೋರ್ಟ್ ಮಾಡ್ಬೇಕಪ್ಪ ಮತ್ತೆ.
ಗೆಳೆಯಲಿ, ನಾನು ನಿನ್ ಗೆಳೆಯ ಅದನ್ನ. ಓ ಶಿವ, ಬಾ.
ಬಾ ಮತ್ತೆ.
ಎಲ್ಲಿ ಹೋದಳು?
ಹೋಗಿರ್ತಾರ ಮನೆಗೆ ಅವ್ರು.
ಅಣ್ಣಾರ ಅಣ್ಣಾರ, ನಿಮ್ಮ ಸಂಬಂಧದಲ್ಲಿ ಪಂಚಾಯತಿ ಕಟ್ಟಿ ಕುಡಿಯಾರ್ರಿ, ಜಲ್ದಿ ಬರ್ಬೇಕಂತ್ರಿ ಗೌಡ್ರ.
ಹೇಳಪ್ಪ. ಯಾರು ನಾನಾ?
ಹಾಂ, ನೀವ
ಏನಂತಾರೆ?
ನಿಮ್ಮ ಸಂಬಂಧ ಪಂಚಾಯತಿ ಕಟ್ಟಿ ಕುಡಿದಾರ್ರಿ, ಜಲ್ದಿ ಬರ್ಬೇಕಂತ್ರಿ ಗೌಡ್ರ.
ಹಾಂ ಆತ್ ನಡಿ, ಬಂದ್ ನಡಿ.
ಪಂಚಾಯತಿ ಯಾರು ಸೇರ್ಸಿರಿ?
ನಾನ ಸೇರಿಸೀನಿ.
ಎದಕ್ಕೆ ಸೇರ್ಸಿ?
ಮೊದಲ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಗಂಟೆ ಹೊಡಿದು ಮರಿಬೇಡ್ರಿ. ಪಂಚಾಯತಿ ಯಾಕೆ ಸೇರಿಸೀವಿ ಅನ್ನೋದು ನಿಮ್ಗೆ ಮುಂದಿನ ಎಪಿಸೋಡ್ದೊಳಗೆ ಗೊತ್ತಾಗತ್ತೆ. ಅದೇ ಥರ ನಾವು ಫಸ್ಟ್ ಎಪಿಸೋಡ್ ಏನು ಬಿಟ್ಟಿದ್ದೀವಲ್ಲ, ಅದಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕದ, ಸಪೋರ್ಟ್ ಮಾಡಿರಿ ಎಲ್ರಿಗೂ thank you so much. ಅದೇ ಥರ ಮತ್ತು ಮೇಕಿಂಗ್ ವಿಡಿಯೋ ಒಂದು ಬಿಟ್ಟಿವಿ, ಅದನ್ನು ನೋಡಿರಿ, ಫುಲ್ ಕಾಮಿಡಿ ಅದ, ಎಲ್ಲರೂ ಬಿದ್ದು ಬಿದ್ದು ನಗ್ತೀರಿ. ಹಳ್ಳ್ಯಾಗ ಭಾಳ ಹಕೀಕತ್ ಅದ, ಇನ್ನು ಮುಂದೆ ಬರ್ತಿದ್ರು ಭಾರಿ ಎಂಟರ್ಟೈನ್ಮೆಂಟ್ ಅದ, ಫುಲ್ ಕಾಮಿಡಿ ಮನರಂಜನೆ. ನಿಮ್ಮ ನಿಮ್ಮನ್ನ ನಗ್ಸಕ್ಕಂತೇಳಿ ನಾವು ಕಾಮಿಡಿ ಸ್ಕಿಟ್ ಮಾಡಿದ್ದೀವಿ. ಎಲ್ಲರೂ ನಕ್ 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 ಹೊಟ್ಟೆ ನೋಸ್ಕೋತೀರಿ. ಹಿಂಗೆ ಸಪೋರ್ಟ್ ಮಾಡ್ತೀರಿ. Thank you so much. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.